ಸುಮ್ನೆ ನಿಮ್ಗೆ ಅರ್ಥ ಆಗತ್ತಲ್ಲ ಒಂದ್ ನೂರು ರೂಪಾಯಿ ಗಳಿಸ್ತೀರ ಅನ್ಕೊಳಣ ನೂರ್ ರೂಪಾಯಿ ಗಳಿಸಿದ್ರೆ ನೀವ್ ಎಷ್ಟ್ ಖರ್ಚು ಮಾಡ್ಬೇಕಾದ್ರಲ್ಲಿ ನೀವ್ ಸಾಲಗಾರ ಆಗ್ಬಾರ್ದಂದ್ರೆ ನೂರ್ ರೂಪಾಯಿ ಕಳಿಸ್ರಿಗೆನೆ ಒಂದು ಎಂಬತ್ ರೂಪಾಯಿ ಖರ್ಚು ಮಾಡ್ಬೇಕು ಎಪ್ಪತ್ತೆಂಬತ್ ರೂಪಾಯಿ ಖರ್ಚು ಮಾಡ್ಬೇಕು ಒಂದು ಇಪ್ಪತ್ತು ರೂಪಾಯಿ ಆದ್ರೆ ಸೇವ್ ಮಾಡ್ಬೇಕಲ್ವಾ ಅಷ್ಟು ಮಾಡಿದಾಗ ಏನಾಗುತ್ತೆ ಅಂತಂದರೆ ನಿಮ್ಮ ಕೆಲಸ ಮತ್ತು ನಿಮ್ಮ ರೆಸ್ಟ್ ಬ್ಯಾಲೆನ್ಸ್ ಆಗಿದ್ದಾಗ ನೀವು ಒಂದು ನೀವೇನಾದ್ರು ಒಂದು ಇಪ್ಪತ್ತು ವರ್ಷದಲ್ಲಿ ಕೆಲಸ ಮಾಡಿದ್ರೆ ನೀವು ಎಪ್ಪತ್ತು ವರ್ಷ ಆದರೆ ಕೆಲಸ ಮಾಡ್ಬೋದು ಯಾಕೊತ್ತು ಎನರ್ಜಿನ ಸೇವ್ ಮಾಡಿರ್ತೀರ ನೀವು ನಾನೇನಿದೇನ ಕ ಕತೆ ತರ ಹೇಳ್ತಾ ಇಲ್ಲ ಸುಮಾರು ಜನ ಈಗ್ಲೂ ಹಳ್ಳಿನಲ್ಲಿ ನೋಡಿ ಮಗ ಸುಸ್ತಾಗಿ ಮಲ್ಕೊಂಡಿರ್ತಾನ ಅಪ್ಪ ಓಡಾಡಿ ಕೆಲಸ ಮಾಡ್ತಿರ್ತಾನ ನೋಡಿದಿರ ಸುಮಾರು ಜನ ನೋಡಿದೇನೆ ಮಕ್ಕಳು ಟಿ ವಿ ಮುಂದೆ ಕುತ್ಕೊಂಡಿರ್ತಾರ ಅಪ್ಪ ಅಮ್ಮ ಓಡಾಡಿ ಎಣ್ಣೆ ಎಂಡೆಗಸ ಉಳ್ಕೊಂಡು ಹಸುಗಳು ಮೇಯಿಸ್ಕೊಂಡು ಹೊಲದಲ್ಲಿ ಹಿಂದೆ ಮುಂದೆ ಓಡಾಡ್ಕೊಂಡು ಅಡಿಗೆ ಮಾಡ್ಕೊಂಡು ನಾ ಸುಮಾರು ಮನೆಗಳಿಗೆ ಹೋಗ್ತೀನಲ್ಲ ಸುಮ್ನೆ ಆಸ್ ಎ ಫ್ರೆಂಡ್ಲಿ ಆಗಿ ಇಲ್ಲ ಪೇಶೆಂಟ್ ನೋಡೋದಕ್ಕೆ ಅಂತ ಒಂದ್ ಅಮ್ಮ ಅಡಿಗೆ ಮಾಡ್ತಿರ್ತಾಳೆ ಇಲ್ಲ ಅತ್ತೆ ಅಡಿಗೆ ಮಾಡ್ತಿರ್ತಾಳೆ ಸೊಸೆಮ್ಮಗಳು ಏನ್ ಮಾಡ್ತಿರ್ತಾರೆ ಅವ್ರ ಕೈಲಿ ಆಗ್ತಾ ಇಲ್ಲ ಯಾಕೆ ಅಂತಂದ್ರೆ ನೀವು ತಿನ್ನೋ ಊಟದಲ್ಲಿ ಒಂದು ರಸದಾತು ಕಡಿಮೆ ಇದೆ ನೀವೇನು ಹೈಬ್ರಿಡ್ ಫುಡ್ ತಗೋತಿದ್ರಲ್ವಾ ಅದರಲ್ಲಿ ರಸದಾತು ಕಡಿಮೆ ಇರುತ್ತೆ ಹಾಗಾಗಿ ಅದರಿಂದ ನೀವು ಎನರ್ಜಿ ಗೇನ್ ಆಗಲ್ಲ ಒಂದು ಚಿಕ್ಕ ವೀಡಿಯೋ ಇದೆ ಒಂದ್ ಒನ್ ಮಿನಿಟ್ ಟೂ ಮಿನಿಟ್ಸ್ ವೀಡಿಯೋ ಮೊನ್ನೆ ಲಾಸ್ಟ್ ವೀಕ್ ಪೇಶೆಂಟ್ ಬಂದ್ರೆ ನಮ್ಮ ಕ್ಲಿನಿಕ್ ಗೆ ಅವ್ರು ಶೇರ್ ಮಾಡಿದ್ರು ನಮ್ಮ ಅಕ್ಕಿ ಆದ್ಮೇಲೆ ಹೆಂಗಿದೆ ಅಂದ್ರೆ ಫಸ್ಟ್ ಜಾಗ್ ವಾಕಿಂಗ್ ಮಾಡ್ದೆ ನಡ್ಕೊಂಡು ಹೋಗ್ತಿದ್ದೆ ಸರಿ ಒಂದು ವಾರದಿಂದ ಜಾಗಿಂಗ್ ಮಾಡ್ತಾ ಇದೀನಿ ಅಂತ ಎಲ್ಲಿಂದ ಬಂತ ಎನರ್ಜಿ ಸಿಂಪಲ್ ಫಾರ್ ಎಕ್ಸಾಂಪಲ್ ನೀವು ಮಂಡ್ಯ ಮೈಸೂರು ಭಾಗದವರಾದ್ರೆ ಮೂರ್ ತಿಂಗಳು ಬೆಳ್ದಿರೋ ರಾಗಿ ತಿಂತಿದ್ರೆ ಅಂದ್ರೆ ಅದನ್ನ ಸ್ಟಾಪ್ ಮಾಡಿ ಆರ್ ತಿಂಗಳು ಬೆಳೆದಿರೋ ರಾಗಿ ನಾಟಿ ರಾಗಿನ ತಿನ್ನಕ ಸ್ಟಾರ್ಟ್ ಮಾಡಿ ಮೂರೇ ತಿಂಗಳಲ್ಲಿ ನಿಮ್ಮ ನಿಮ್ಮ ನಿಮ್ಮನ ಕುದುರಿಸ್ಬಿಟ್ಟು ನೀವ್ ಅಡಿಗೆ ಮಾಡ್ತೀರಾ ಮೂರೇ ತಿಂಗಳು ನಾನೇನ್ ಮೂರು ವರ್ಷ ಹೇಳ್ತಾ ಇಲ್ಲ